ದಿನನಿತ್ಯ ರಸ್ತೆಯಲ್ಲಿ ಕೂತ್ಕೊಳ್ಬೇಕು. ಈ ಪ್ರತಿಭಟನೆ ದಿನನಿತ್ಯದ ಹೋರಾಟದ ಪ್ರತಿಭಟನೆ ಮಾಡಬೇಕಾದಂತ ಅನಿವಾರ್ಯ ಸಂದರ್ಭವನ್ನ ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ನಾನು ಒಂದು ಮಾತನ್ನ ಹೇಳ್ತೇನೆ, ಮಂಗಳೂರದ ನಗರದ ಭಾಗದ ವಿಚಾರಗಳನ್ನು ಒಂದಾಗಿ ಹೇಳ್ತೇನೆ ಕೇಳಿ. ಮಂಗಳೂರು ನಗರದಲ್ಲಿ ಒಂದು ಮನೆಗೆ ಕನಿಷ್ಠ ಆರ್ನೂರು ರೂಪಾಯಿ ಬಿಲ್ ಜಾಸ್ತಿ ಆದ್ರೆ, ಮಂಗಳೂರು ನಗರದಲ್ಲಿ ಒಂದು ಮನೆಗೆ ಕನಿಷ್ಠ ಆರ್ನೂರು ರೂಪಾಯಿ ಜಾಸ್ತಿ ಆದ್ರೆ, ಸಣ್ಣ ಮಧ್ಯಮ ವರ್ಗದ ಟೂ ಬೆಡ್ರೂಮ್ ಸಣ್ಣ ಒಂದು ಸಾವಿರ ಸ್ಕ್ವೇರ್ ಫೀಟ್ ನ ಮನೆಗೆ ತಿಂಗಳಿಗೆ ಆರ್ನೂರು ರೂಪಾಯಿ ಆದ್ರೆ ಸರಿಸುಮಾರು ಎಂಬತ್ತು ಸಾವಿರ ಮನೆಗಳು ಮಧ್ಯಮ ವರ್ಗದ ಮನೆಗಳಿಗೆ ಆರ್ನೂರು ರೂಪಾಯಿ ಆಗಿ ತಿಂಗಳಿಗೆ ಎಷ್ಟಾಯ್ತು ಲೆಕ್ಕ ಹಾಕಿ ರಾಘವರೇ ಕ್ಯಾಲ್ಕುಲೇಟರ್ ಅಲ್ಲಿ. ತದನಂತರ ಒಂದು ಇಪ್ಪತ್ತು ಸಾವಿರ ಮನೆಗಳು ತಿಂಗಳಿಗೆ ನಾಲ್ಕರಿಂದ ಎಂಟು ಸಾವಿರ ಹತ್ತು ಸಾವಿರ ಬಿಲ್ ಬರುವಂತ ಮನೆಗಳಿದ್ದಾವೆ, ಅವರಿಗೆ ಎಷ್ಟಾಗತ್ತೆ? ತದನಂತರ ಒಂದು ಮೂವತ್ತು ಸಾವಿರ ಸಣ್ಣ ಕಂಪನಿಗಳು, ಬ್ಯಾಂಕ್ಗಳು, ಇಂಡಸ್ಟ್ರಿಗಳು, ಈ ರೀತಿಯ ವ್ಯವಸ್ಥೆಗಳಿಗೆ ಇವತ್ತು ಬಿಲ್ಲನ್ನ ಸಂಗ್ರಹಿಸುವಂತ ಕೆಲಸ ಕಾರ್ಯಗಳಾಗ್ತಾ ಇದೆ. ತಿಂಗಳಿಗೆ ಆರು ಲಕ್ಷ ರೂಪಾಯಿ ಬಿಲ್ ಬರುತ್ತೆ ಶಾಸಕರೇ. ಆರು ಲಕ್ಷ ರೂಪಾಯಿ ಅಂತ ಹೇಳಿದ್ರೆ ಅರವತ್ತು ಸಾವಿರ ರೂಪಾಯಿ. ಹಾಗಾಗಿ ಇದೆಲ್ಲವೂ ನೋಡಿದಾಗ ಟೋಟಲ್ ಆಗಿ ಎಷ್ಟಾಗುತ್ತೆ? ಇದು ಎಲ್ಲವೂ ನೋಡಿದಾಗ ಟೋಟಲ್ ಆಗಿ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಎಷ್ಟಾಗುತ್ತೆ ಅಂತ ಕೇಳಿದ್ರೆ ಇಡೀ ರಾಜ್ಯದಲ್ಲಿ ವರ್ಷಕ್ಕೆ ಸರಿಸುಮಾರು ಎಂಟು ಸಾವಿರ ಕೋಟಿ ರೂಪಾಯಿ ಆಗತ್ತೆ. ಇಡೀ ರಾಜ್ಯದಲ್ಲಿ ಇವತ್ತು ಅದು ಎಂಟು ಸಾವಿರ ರೂಪಾಯಿ ಆಗತ್ತೆ, ಎಂಟು ಸಾವಿರ ಕೋಟಿ ರೂಪಾಯಿ ಆಗತ್ತೆ. ಮೂರು ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ಆಗತ್ತೆ ರಾಜ್ಯದಲ್ಲಿ. ಆದ್ರೆ ಇಪ್ಪತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ಹಗಲು ದರೋಡೆ ಮಾಡಿ ನೀವು ನುಂಗ್ಲಿಕ್ಕೆ ಬಯಸ್ತೀರಾ? ನೀವು ಘಂಟಾಘೋಷವಾಗಿ ಭ್ರಷ್ಟಾಚಾರವನ್ನ ಮಾಡ್ತಾ ಇದ್ರಿ. ಯಾವುದ್ರಲ್ಲಿ ಭ್ರಷ್ಟಾಚಾರ ಇಲ್ಲ ಅಂತ ಕೇಳಿದ್ರೆ ನೀವು ಕೇಳ್ಕೊಳ್ಳಿ. ಮಂಗಳೂರಿನಲ್ಲಿರುವಂತಹ ಕೆಲವಾರು ಉನ್ನತ ಅಧಿಕಾರಿಗಳು ಮಂಗಳೂರಿಗೆ ಬರಬೇಕಾದ್ರೆ ಎರಡು ಕೋಟಿ ಮೂರು ಕೋಟಿ ಕೊಡಬೇಕಂತೆ. ನಾವು ಆಡಳಿತವನ್ನು ಮಾಡಿದ್ದೇವೆ. ಜಿಲ್ಲಾ ಮಟ್ಟದ ಅಧಿಕಾರಿಗಳು ಯಾವತ್ತು ಅವರಿಗೆ ಯಾವುದೇ ಒಂದು ಉದ್ದೇಶಪೂರ್ವಕವಾಗಿ ಅವರನ್ನ ಭ್ರಷ್ಟಾಚಾರದಲ್ಲಿ ತೊಡಗಿಸಿಕೊಳ್ಬೇಕು ಅಂತ ಹೇಳುವಂತ ಭಾವನೆ ಯಾವ ಸರ್ಕಾರವೂ ಮಾಡಿರಲಿಲ್ಲ.
ಇವತ್ತು ಈ ರೀತಿಯ ಭ್ರಷ್ಟಾಚಾರ ಮಾಡುವಂತ ಕೆಲಸ ಕಾರ್ಯಗಳು ನೀವು ಮಾಡ್ತಾ ಇದ್ದೀರಿ. ಇವತ್ತು ನಾನು ಒಂದು ಮಾತನ್ನು ಹೇಳ್ತೇನೆ, ನೀವು ಜನರಿಗೆ ಮಾಡುವಂತ ವಿರೋಧ ಜನರು ಅರ್ಥಕೊಂಡಿದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ ಪೊಲೀಸ್ ಇಲಾಖೆಗೆ ಕೂಡ ಒಂದು ರೀತಿಯ ಕಷ್ಟದ ಪರಿಸ್ಥಿತಿ ಬರುತ್ತೆ. ಇನ್ನು ನಂತರ ಭಾರತೀಯ ಜನತಾ ಪಾರ್ಟಿ ಇದನ್ನು ಮನೆ ಮನೆಗೆ ತಿಳಿಸುವಂತ ಕೆಲಸ ಮಾಡುತ್ತೆ. ಇಡೀ ರಾಜ್ಯದಲ್ಲಿ ಜನರು ಎಚ್ಚೆತ್ತುಕೊಂಡು ಮನೆಯಿಂದ ಹೊರಗಡೆ ಬಂದು ಒಂದು ರೀತಿಯ ದಂಗೆತ್ತು ಮಾಡುವಂತ ಕೆಲಸ ಕಾರ್ಯಗಳಾಗತ್ತೆ. ಒಂದು ಕಡೆಯಿಂದ ಕೂಲಿ ಕಾರ್ಮಿಕರು ಪಾಪ ಕಣ್ಣೀರಾಗ್ತಾ ಇದ್ದಾರೆ, ಕೆಂಪು ಕಲ್ಲಿಲ್ಲ, ಒಂದು ಕಡೆಯಿಂದ ಮರಳಿಲ್ಲ. ಆ ಕೂಲಿ ಕಾರ್ಮಿಕ ದಿವಸಕ್ಕೊಂದು ಎಂಟುನೂರು ಒಂದ್ ಸಾವಿರ ರೂಪಾಯಿ ಕೂಲಿ ಕಾರ್ಮಿಕನಾಗಿ ಹಣ ಪಡ್ಕೊಳ್ಬೇಕು ಅಂತ ಹೇಳಿದ್ರೆ ಅದಕ್ಕೂ ಕೂಡ ಅವಕಾಶ ಇಲ್ಲ. ಕೂಲಿ ಕಾರ್ಮಿಕನಿಗೆ ಅದಿಲ್ಲ ಆದ್ರೆ ಒಂದು ನಿನ್ನೆ ಒಬ್ರು ಸಿಮೆಂಟ್ ವ್ಯಾಪಾರಿ ಹೇಳ್ತಾರೆ, ಶಾಸಕರೇ ಶೇಕಡ ಇಪ್ಪತ್ತು ಶೇಕಡ ಸಿಮೆಂಟಿನ ವ್ಯಾಪಾರ ನಮಗೆ ಎಂಬತ್ತು ಶೇಕಡ ಹೋಗಿದೆ. ಹಾಗಿರುವಾಗ ಅಂತ ಕಾರ್ಮಿಕ ವರ್ಗ ಅದನ್ನು ನಂಬಿದಂತ ಎಲ್ಲ ಆರ್ಥಿಕ ವ್ಯವಸ್ಥೆಗಳು ಇವತ್ತು ಬಹಳ ದೊಡ್ಡ ರೀತಿಯಲ್ಲಿ ಕಣ್ಣೀರಾಗ್ತಾ ಇದೆ. ಇಂಥ ಕಣ್ಣೀರಿನ ಮಧ್ಯದಲ್ಲಿ ಇಂಥ ಕಣ್ಣೀರಿನ ಮಧ್ಯದಲ್ಲಿ ಇವತ್ತು ಮೆಸ್ಕಾಂನ ಮುಖಾಂತರ ರಾಜ್ಯ ಸರ್ಕಾರ ಈ ರೀತಿಯ ಪಿಂಚಣಿ ಮತ್ತು ಈ ರೀತಿಯ ಗ್ರಾಚ್ಯುಟಿಯನ್ನ ಹಾಕಿದ್ದು ಇದಕ್ಕೆ ಭಾರತೀಯ ಜನತಾ ಪಾರ್ಟಿ ವಿರೋಧ ಮಾಡ್ತದೆ ಅಂತ ಹೇಳುವಂತ ಮಾತನ್ನು ಹೇಳ್ತಾ, ಭಾರತೀಯ ಜನತಾ ಪಾರ್ಟಿ ಇದು ಭಾರತೀಯ ಜನತಾ ಪಾರ್ಟಿ ನಮ್ಮ ಸಂಘಟನಾತ್ಮಕ, ನಮ್ಮ ಇನ್ನಿತರ ಪಕ್ಷ ಸಂಘಟನೆಯ ಪ್ರತಿಭಟನೆ ಅಲ್ಲ, ಇದು ಜನರಿಗಾಗಿ ಜನರಿಗೋಸ್ಕರ ಮಾಡುವಂತ ಪ್ರತಿಭಟನೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಜನರನ್ನ ಇನ್ನಷ್ಟು ಮನೆ ಮನೆಗಳಿಗೆ ತಿಳಿಸಿ ಅವರನ್ನ ಬಂದು ರಸ್ತೆಯಲ್ಲಿ ಅವರೆಲ್ಲರೂ ಸೇರ್ಕೊಂಡು ನಾವೆಲ್ಲರೂ ಸೇರ್ಕೊಂಡು ರಸ್ತೆಯಲ್ಲಿ ನಿಂತು ಹೋರಾಟ ಮಾಡ್ತೇವೆ. ಯಾವ ಪೊಲೀಸ್ ಇಲಾಖೆ ನೀವು ಏನ್ ಮಾಡ್ಲಿಕ್ಕಾಗಲ್ಲ. ಜನರು ಎದ್ದು ಎಚ್ಚೆತ್ತುಕೊಂಡು ದಂಗೆ ಬರುವಂತ ರೀತಿ ಆದ್ರೆ ಅವಾಗ ದಂಗೆ ಇದ್ರೆ ಅವಾಗ ಸರ್ಕಾರ ಸರ್ಕಾರದಷ್ಟಕ್ಕೆ ಅದನ್ನು ಹಿಂಪಡ್ಕೊಳ್ತದೆ. ಈ ಸರ್ಕಾರ ಅವರು ಆ ಬಿಲ್ಲನ್ನ ಅಥವಾ ಅವರು ಹಾಕಿದಂತಹ ಒಂದು ಆ ಯೋಜನೆಯನ್ನ ಅಥವಾ ಈ ಒಂದು ಪಿಂಚಣಿ ಯೋಜನೆಯನ್ನ ಅವ್ರು ಹಿಂಪಡ್ಕೊಳ್ಳಲ್ಲ. ಹಾಗಾಗಿ ಇನ್ನು ದಂಗೆ ಹೇಳುವಂತ ಮನೆ ಮನೆಗಳಲ್ಲಿಂದ ಬಂದು ಮಹಿಳೆಯರು, ಪುರುಷರು, ಮಕ್ಕಳು ಎಲ್ಲರೂ ರಸ್ತೆಯಲ್ಲಿ ಬಂದು ಕೂತ್ಕೊಂಡು ಪ್ರತಿಭಟನೆ ಮಾಡಬೇಕಾದಂತ ಅನಿವಾರ್ಯ ಸಂದರ್ಭವನ್ನು ಇವತ್ತು ಕಾಂಗ್ರೆಸ್ ಸರ್ಕಾರ ತಂದು ಹಾಕಿದೆ ಅಂತ ಹೇಳುವಂಥದ್ದು ಹೇಳ್ತಾ ಇವತ್ತು ಭಾರತೀಯ ಜನತಾ ಪಾರ್ಟಿ ಇವತ್ತು ಆಗ್ರಹ ಮಾಡ್ತದೆ. ನಾಳೆ ನಾಡ್ದು ಕಾಂಗ್ರೆಸ್ ನಾಯಕರು ಪತ್ರಿಕಾ ಹೇಳಿಕೆಯಲ್ಲಿ ಕೊಡ್ತಾರೆ, ವೇದವ್ಯಾಸ ಕಾಮತ್ರಿಗೆ ಏನು ಗೊತ್ತು, ಇದು ಬಿಜೆಪಿ ಹಾಕಿದ್ದಲ್ಲ ಅಂತೇಳಿ ಹೇಳ್ತಾರೆ ಅವರು. ಕಳ್ಳರು ತಪ್ಪಿಸ್ಕೊಳ್ಳಿಕ್ಕೆ ನಂಬರ್ ಒನ್ ಕಳ್ಳರು ಅವರು. ಮಾಡುದು ಅನಾಚಾರ, ಹೇಗೆ ತಪ್ಪಿಸ್ಕೊಳ್ಬೇಕು ಅಂತ ಹೇಳೋ ರೀತಿಯಲ್ಲಿ ಒಂದು ದಿವಸಕ್ಕೆ ಒಬ್ಬೊಬ್ಬ ಐನೂರು ಜನರ ಪತ್ರಿಕೆಗೋಷ್ಠಿ ಮಾಡಿ ಜನರನ್ನ ಮಂಡೆಯಲ್ಲಿ ಹಾಕ್ತಾರೆ, ಅದು ಬಿಜೆಪಿ ಮಾಡಿದ್ದು ಅಂತೇಳಿ ಹಾಕ್ತಾರೆ. ಅದಕ್ಕೆ ನಾವು ಹೆದರಲ್ಲ. ನಮ್ಮ ಹತ್ರ ಅವತ್ತಿನ ಬಿಲ್ಲು ಇದೆ, ಇವತ್ತಿನ ಬಿಲ್ಲು ಇದೆ, ಬಿಜೆಪಿ ಸರ್ಕಾರದ ಕೊನೆಯ ದಿನಗಳ ಬಿಲ್ಲು ಇದೆ.
ಇವತ್ತಿನ ಬಿಲ್ಲು ಇದೆ ನಮ್ಮ ಹತ್ರ. ಹಾಗಾಗಿ ನೀವು ನಾಳೆ ನಾಡ್ದು ಅದು ಬಿಜೆಪಿ ಕಾರಣ, ಮೋದಿ ಕಾರಣ, ಇನ್ಯಾರೋ ಕಾರಣ ಅಂತ ಹೇಳಿದ್ರು ಕೂಡ ಜನರಿಗೆ ಆ ರೀತಿಯ ಮರಳು ಮಾಡ್ಲಿಕ್ಕೂ ಆಗಲ್ಲ. ಅದಕ್ಕಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಈ ನೇತೃತ್ವ ಮಂಗಳೂರು ನಗರ ದಕ್ಷಿಣದ ಈ ಒಂದು ಪ್ರತಿಭಟನೆಯಲ್ಲಿ ನಾವು ಸರ್ಕಾರಕ್ಕೆ ಕೇಳಿಕೊಳ್ತೇವೆ, ಕೂಡಲೇ ರಾಜ್ಯ ಸರ್ಕಾರ ತನ್ನ ಈ ಆದೇಶವನ್ನು ಹಿಂಪಡೆದು ಜನಸಾಮಾನ್ಯರ ಲೂಟಿಯನ್ನು ನಿಲ್ಲಿಸಬೇಕು. ಇಂಧನ ಇಲಾಖೆ ನೌಕರಿಗೆ ಪಿಂಚಣಿ ಗ್ರಾಚ್ಯುಟಿ ನೀವು ಕೊಡಿ, ಇನ್ನೂ ಹತ್ತು ಪರ್ಸೆಂಟ್ ಜಾಸ್ತಿ ಕೊಡಿ ಅವರಿಗೆ ಪಿಂಚಣಿ ಮತ್ತು ಗ್ರಾಚ್ಯುಟಿ, ನಮ್ದೇನು ಅಭ್ಯಂತರ ಇಲ್ಲ. ಆದ್ರೆ ನಿಮ್ಮ ಸರ್ಕಾರದ ಅನುದಾನದ ಆದಾಯದಿಂದ ಕೊಡಿ, ಸರ್ಕಾರದ ಬೊಕ್ಕಸದಿಂದ ಕೊಡಿ, ಬಿಟ್ರೆ ಜನರಿಗೆ ಹೊರೆ ಮಾಡಿ ಕೊಡಿ ಅಂತೇಳಿ ನಾವು ಯಾವತ್ತು ಕೇಳಲ್ಲ, ಇದನ್ನು ನಾವು ಯಾವತ್ತು ಒಪ್ಪಲ್ಲ ಅಂತ ಹೇಳುವಂತ ಮಾತನ್ನು ಹೇಳ್ತಾ ಈ ಪ್ರತಿಭಟನೆಯ ನಿರತ ಇವತ್ತು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಕಾರ್ಯಕರ್ತ ಬಂಧುಗಳು ಬಂದಿದ್ದಾರೆ, ಕೆಲವಾರು ಬಂಧುಗಳು ನಿವಾಸಿಗಳು ಬಂದಿದ್ದಾರೆ ಈ ಪರಿಸರದ. ಹಾಗಾಗಿ ಎಲ್ಲ ಪ್ರತಿಭಟನೆ ನಿರತ ಎಲ್ಲ ಬಂಧುಗಳಿಗೂ ನಾನು ಈ ಒಂದು ಪ್ರತಿಭಟನೆ ವಿಶೇಷವಾದಂತಹ ಶುಭಾಶಯಗಳನ್ನು, ಅಭಿನಂದನೆಗಳನ್ನು ಕೊಡ್ತಾ, ಜನರಿಗಾಗಿ, ಜನರಿಗೋಸ್ಕರ ಜನರ ಈ ಪ್ರತಿಭಟನೆಗೆ ತಾವು ಭಾಗವಹಿಸ್ತಾ ಇದ್ದೀರಿ. ಈ ಒಂದು ಭಾಗವಹಿಸುವಂತ ಸಂದರ್ಭದಲ್ಲಿ ನ್ಯಾಯ ಸಿಗಬೇಕಾದಂತ ಹೋರಾಟ ಇನ್ನು ಮುಂದೆ ಇದೇ ಪ್ರತಿಭಟನೆ ಮಣ್ಣಗುಡ್ಡೆಯ ಉಪವಿಭಾಗ ಕಚೇರಿ ಎದುರುಗಡೆ ಆಗ್ಲಿಕ್ಕಿದೆ. ತದನಂತರ ಪುನರಪಿ ಅತ್ತಾವರದ ಉಪವಿಭಾಗ ಎದುರುಗಡೆ ಆಗ್ಲಿಕ್ಕೆ ಇದೆ. ತದನಂತರ ಒಂದು ದೊಡ್ಡದಾದ ಪ್ರತಿಭಟನೆ ಭಾರತೀಯ ಜನತಾ ಪಾರ್ಟಿ ದಕ್ಷಿಣ ಕನ್ನಡ ಜಿಲ್ಲೆ ಬಿಜೆಪಿಯ ವತಿಯಿಂದ ಮೆಸ್ಕಾಂ ಎಂಡಿಯ ಕಚೇರಿ ಎದುರುಗಡೆ ಮಾಡ್ಲಿಕ್ಕಿದೆ. ಹಾಗಾಗಿ ನಾಲ್ಕು ಪ್ರತಿಭಟನೆಗಳನ್ನು ಇವತ್ತು ಕೈಗೆತ್ತಿಕೊಂಡಿದ್ದೇವೆ. ಈ ಎಲ್ಲಾ ಪ್ರತಿಭಟನೆಯನ್ನು ಯಶಸ್ವಿ ಮಾಡುವಂತ ಜವಾಬ್ದಾರಿಗಳು ಮಂಗಳೂರಿನ ನಾಗರಿಕರದ್ದು, ಮಂಗಳೂರಿನ ಜನತೆದು ಅಂತ ಹೇಳ್ತಾ ಈ ಪ್ರತಿಭಟನೆಗೆ ಬಂದಂತ ಎಲ್ಲ ಗೌರವಾನ್ವಿತ ಹಿರಿಯ ಕಿರಿಯ ಬಂಧುಗಳಿಗೆ ವಂದನೆಗಳನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಕ್ತಾಯಗೊಳಿಸ್ತೇನೆ. ಬೋಲೋ ಭಾರತ್ ಮಾತಾ ಕಿ.